ಬೆಂಗಳೂರಿನ ಹಲವು ರಸ್ತೆಗಳಲ್ಲಿ ಪಾದಚಾರಿಗಳ ಸ್ನೇಹಿತ ಈ ಆಟೋಮೆಟಿಕ್ ಸಿಗ್ನಲ್ಗಳಿವೆ. ನೀವು ಯಾವತ್ತಾದರೂ ಇದನ್ನ ಉಪಯೋಗಿಸಿದ್ದೀರಾ ಅಥವಾ ಗಮನಿಸಿದ್ದೀರಾ? ಎಸ್, ಎರಡ್ ಸಾವಿರದ ಹತ್ತರಿಂದ ಸಹ ಈ ಸಿಗ್ನಲ್ಗಳು ನಮ್ಮ ಜೊತೆಗೆ ಇದೆ. ಆದರೆ ಇದರ ಉಪಯೋಗ ಮಾತ್ರ ಯಾರು ಪಡೆದುಕೊಳ್ತಾ ಇಲ್ಲ ಅನ್ನೋದು ಸಹ ಅಷ್ಟೇ ಸತ್ಯ. ಸಿಂಗಾಪುರ್ ಟೆಕ್ನಾಲಜಿಯಲ್ಲಿ ಪಾದಚಾರಿಗಳಿಗೆ ರಸ್ತೆ ದಾಟಲು ಅನುಕೂಲವಾಗೋದಕ್ಕೆ ಟ್ರಾಫಿಕ್ ಪೊಲೀಸ್ನವರು ಈ ಸಿಗ್ನಲ್ಗಳನ್ನ ಹಾಕಿದ್ದಾರೆ. ವಾಹನಗಳ ಓಡಾಟ ಹೆಚ್ಚಿದ್ದು ಸ್ಕೈ ವಾಕ್ ಇಲ್ದನೇ ಇರೋ ಕಡೆ ಈ ಸಿಗ್ನಲ್ಗಳಿವೆ. ನೀವೇ ಸಿಗ್ನಲ್ ಬಟನ್ನ ಪ್ರೆಸ್ ಮಾಡಿ ಕೆಲವೇ ಸೆಕೆಂಡ್ಗಳಲ್ಲಿ ರೆಡ್ ಸಿಗ್ನಲ್ ಆನ್ ಆಗುತ್ತೆ, ವಾಹನಗಳು ನಿಲ್ಲುತ್ತೆ, ನಂತರ ರಸ್ತೆ ದಾಟಬಹುದು. ಸಿಗ್ನಲ್ ಕೆಂಪಿದ್ದಾಗ ವಾಹನ ನಿಲ್ಲಿಸದಿದ್ರೆ ವಾಹನ ಸವಾರರಿಗೆ ಭಾರೀ ಪ್ರಮಾಣದ ದಂಡ ಬೀಳುತ್ತೆ. ರಸ್ತೆ ದಾಟುವಾಗ ಪಾದಚಾರಿಗಳ ಹಿತದೃಷ್ಟಿಯಿಂದ ಇದು ಉತ್ತಮ ಟೆಕ್ನಾಲಜಿಯಾಗಿದೆ. ಬೆಂಗಳೂರು Richmond circle, Anil Kumble circle, Seshadripuram circle ಹೀಗೆ ಐವತ್ತಕ್ಕೂ ಹೆಚ್ಚು ಕಡೆ ಈ ರೀತಿಯ ಸಿಗ್ನಲ್ಗಳಿದೆ. ಆದರೆ ಇದನ್ನ ಬಳಸೋರು ಬಹಳ ಕಡಿಮೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಚಾಲನೆಗೆ ಬಂದ ಒಂದು ಒಳ್ಳೆಯ ಪ್ರಾಜೆಕ್ಟ್ ಸಾರ್ವಜನಿಕರು ಉಪಯೋಗಿಸ್ತಾನೆ ಹಾಳಾಗ್ತಾ ಇದೆ. ಇನ್ನು ಮುಂದೆ ನೀವು ಸಾಗುವ ದಾರಿನಲ್ಲಿ ನೀವು ರೋಡ್ ಕ್ರಾಸ್ ಮಾಡುವಾಗ ಈ ರೀತಿಯಾದಂಥ ಸಿಗ್ನಲ್ಗಳು ಸಿಕ್ಕಿದ್ರೆ ಅದನ್ನು ಉಪಯೋಗಿಸ್ಕೊಳ್ಳಿ ಅನ್ನೋದು ನನ್ನ ಸಲಹೆ.